ರಾತ್ರಿ ಬಿದ್ದ ಭಾರಿ ಮಳೆಗೆ Chikkaballapur ತಾಲೂಕಿನ ಅಂದಾರ್ಲಹಳ್ಳಿಯಲ್ಲಿ ಮುನಿಯಪ್ಪ ಎಂಬುವವರ ಹಳೆ ಜಂತಿಗೆ ಮನೆ ಛಾವಣಿ ಕುಸಿದು ಬಿದ್ದಿದೆ. ಕಿಚನ್ ಹಾಲ್ನಲ್ಲಿ ಗೋಡೆಗಳು ಬಿರುಕು ಕಟ್ಟಿವೆ. ಆದರೆ ಮನೆಯಲ್ಲಿ ಮಲಗಿದ್ದ ಮುನಿಯಪ್ಪನ ಮಗ, ಸೊಸೆ ಹಾಗೂ ಇಬ್ಬರು ಮೊಮ್ಮಕ್ಕಳು ಸೇರಿದಂತೆ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಟ್ಟಿರುವ ಮಣ್ಣಿನ ಮನೆ ಮೊದಲೇ ಡ್ಯಾಮೇಜ್ ಆಗಿತ್ತಂತೆ. ಇತ್ತೀಚೆಗೆ ಬಿದ್ದ ಮಳೆಗೆ ಗೋಡೆಯಿಂದ ನೀರಿಳಿದು ಕಾಂಪೌಂಡ್ ಗೋಡೆಯನ್ನ ನಿನ್ನೆ ತಾನೇ ತೆಗೆಸಿದ್ದರಂತೆ. ಮನೆ ಗಟ್ಟಿಯಾಗಿದೆ, ಏನಾಗುತ್ತೆ ಅಂತ ಅದರಲ್ಲೇ ಸಂಸಾರ ನಡೆಸುತ್ತಿದ್ದ ಮುನಿಯಪ್ಪನ ಮನೆ ಕುಸಿದು ಬಿದ್ದ ಕಾರಣ ಇಡೀ ಕುಟುಂಬ ಬೀದಿಗೆ ಬಿದ್ದಿದೆ. ಘಟನೆ ನಡೆದ ಸ್ಥಳಕ್ಕೆ ಭೇಟಿ ಕೊಟ್ಟ ಅದೇ ಗ್ರಾಮದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಗಂಡ ರಾಜಶೇಖರ್ ಮಾತನಾಡಿ, ಸಂಸಾರಕ್ಕೆ ಅಂತ ಇದ್ದ ಮನೆ ಬಿದ್ದು ಹೋಗಿದೆ, ಸದ್ಯಕ್ಕೆ ಅವರಿಗೆ ಮನೆ ಇಲ್ಲ. ಪಂಚಾಯಿತಿಯಿಂದ ತಾತ್ಕಾಲಿಕವಾಗಿ ಸಿಗಬಹುದಾದ ಪರಿಹಾರ ಕೊಡಿಸುತ್ತೇವೆ. ಆದರೆ ಸರ್ಕಾರ, ಜನಪ್ರತಿನಿಧಿಗಳು, ತಹಶೀಲ್ದಾರ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಅವರಿಗೆ ಸಿಗಬೇಕಾದ ಪರಿಹಾರ ಕೊಡಿಸಬೇಕು. ಸಾಧ್ಯವಾದರೆ ಒಂದು ಮನೆಯನ್ನ ಮಂಜೂರು ಮಾಡಿಸಿಕೊಟ್ಟರೆ ಈ ಮನೆ ತೆರವುಗೊಳಿಸಿ ಹೊಸ ಮನೆ ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ಸುಮಾರು ಮಳೆ ಬಂತು. ಮಳೆ ಬಂದಾಗ ಏನಾಯ್ತು ಅಂದರೆ, ನಮ್ಮ ಅಂದರಳ್ಳಿ ಕಾಲೋನಿನಲ್ಲಿ ಪಾಪ ಬಡವರು ಐ ಐದು ಜನ ಇರ್ತಾಯಿದ್ರು ಮನೆಯಲ್ಲಿ. ಮನೆಯಲ್ಲಿ ಮಳೆ ಬಂದು ಜೋರಾಗಿ ಮನೆ ಜೋರಾಗಿ ಶಬ್ದ ಬಂದಿದೆ. ಅಷ್ಟೊತ್ತಿಗೆ ಪ್ರಾಣಾಪಾಯ ಏನೂ ಆಗಿಲ್ಲ. ಆಗಿದ್ರೆ ತುಂಬ ಒಂದು ಕೆಟ್ಟ ಹೆಸರು ಬರ್ತಾ ಇತ್ತು. ದೇವರು ದೊಡ್ಡವರು. ಇವತ್ತಿನ ದಿವಸ ಮನೆ ಬಿದ್ದೋಗ್ಬಿಟ್ಟು ಅವ್ರ ಮನೆ ಇರೋಕ್ಕೆ ಜಾಗನೇ ಇಲ್ಲ. ಇವತ್ತಿನ ದಿವಸ ಸರ್ಕಾರ ಇಂಥವ್ರನ್ನೆಲ್ಲ ಗುರುತಿಸಿ ಅವ್ರ ಸಹಾಯಧನ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀವಿ. ಯಾಕಂದ್ರೆ ಇವತ್ತು ಅವ್ರದ್ದು ಮ ಸಂಸಾರ ಮಾಡ್ಬೇಕಂದ್ರೆ ಮನೆ ಇಲ್ಲ. ಎಚ್ಚೆತ್ಕೊಂಡು ಇಂಥವ್ರನ್ನೆಲ್ಲ ಗುರುತಿಸಿ ಸರ್ಕಾರದಿಂದ ಸಹಾಯಧನ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀವಿ.
ಇನ್ನು ಈ ಮನೆಗೆ ಹೋಗಲು ರಸ್ತೆಯು ಕಿರಿದಾಗಿದ್ದು ಈ ಕಾಲೋನಿಯಲ್ಲಿ ವಾಸಿಸುವ ಇತರೆ ಕುಟುಂಬಗಳು ಪ್ರತಿದಿನ ಓಡಾಡಲು ಹರಸಾಹಸ ಪಡುವಂತಾಗಿದ್ದು ರಸ್ತೆಗೆ ಡಾಂಬರೀಕರಣ ಮಾಡಿಸಿಕೊಡುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. K S Narayanaswamy, E News TV, Chikkaballapur.